Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವಾಗ ನಾನು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿನ್ನೆ ನಾನು ಶೋಗೆ ಹೋಗಿ ಶೋಗೆ ಹೋಗಿ ಬಂದು ಮಲ್ಕೊಂಡಿದ್ದೆ. ಮಲ್ಕೊಂಡು ಇವಾಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಮುದ್ದೆ ತಿನ್ಕೊಂಡು, ಸೊ ಇವಾಗ ಶೋ ಇದೆ, ಮತ್ತೆ ನಾನು ಹೊರಡ್ತಾ ಇದ್ದೀನಿ. ಸೊ ಇಲ್ಲಿಂದ ನಾನು ನಿಮಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಹೋಗಿ ರಿಟರ್ನ್ ಮನೆಗೆ ಬರೋವರೆಗೂ ನಿಮ್ಮ ಹತ್ರ ನಾನು ಪ್ರತಿಯೊಂದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಇಷ್ಟಪಡ್ತಾ ಇದ್ದೀನಿ. ಸೊ ತುಂಬ ದಿವಸ ಆದಮೇಲೆ ಮತ್ತೆ ನಾನು ಶೋಗೆ ಹೋಗ್ತಾ ಇದ್ದೀನಿ. ಒಂದು ತ್ರೀ ಮಂತ್ಸ್ ರೆಸ್ಟಲ್ಲಿ ಇದ್ದೆ ನಾನು. ಆ್ಯಕ್ಚುಲಿ ನನಗೆ ಹೆಲ್ತ್ ಇಶ್ಯೂ ಇತ್ತು. ಆಷಾಢ, ಮಳೆಗಾಲ, ಸ್ವಲ್ಪ ಪ್ರೋಗ್ರಾಮ್ಸ್ ಎಲ್ಲ ಕಮ್ಮಿ ಇತ್ತು. ಹಾಗಾಗಿ ನಾನು ಎಲ್ಲೂ ಹೋಗಿರಲಿಲ್ಲ, ಮನೇಲೇ ಇದ್ದೆ. ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸಿಂದನೂ ಟೋಟಲಿ ಮನೇಲಿದ್ದೆ. ಸೊ ಇವಾಗ ಮತ್ತೆ ಹೊರಡ್ತಾ ಇದ್ದೀನಿ. ಸೊ ಇವಾಗ ಜಸ್ಟ್ ಸ್ನಾನ ಮಾಡಿ ರೆಡಿ ಆಗಿ ಪ್ರಿಪೇರ್ ಆಗಿ ಸೊ ರೆಡಿ ಆಗಿದ್ದೀನಿ. ಆಲ್ರೆಡಿ ಟೈಮ್ ಆಗಿದೆ. ಸೊ ಊಬರ್ ಬುಕ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಹೋಗ್ತಾ ರಿಟರ್ನ್ ಬರೋವರೆಗೂ ಏನೆಲ್ಲ ಮಾಡಿದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಓಕೆ, ಇದು ಬಂದು ಮಾರ್ನಿಂಗ್ ಅವರು ಮಾರ್ನಿಂಗ್ ಹಾಲು ಆ್ಯಕ್ಚುಲಿ ನಾನು ಕುಡ್ದಿರಲಿಲ್ಲ. ಸೊ ಈಗ ಹೋಗ್ತಾ ಕುಡ್ಕೊಳ್ಳೋಣ ಅಂತ ಕುಡಿತಾ ಇದ್ದೀನಿ. ಮಾರ್ನಿಂಗ್ ಶೋಗೆ ಹೋಗಿ ಬಂದರೆ ಆ್ಯಕ್ಚುಲಿ ಮಲ್ಕೊಂಡು ಬಿಡ್ತೀನಿ, ಏನೂ ಕೆಲಸ ಮಾಡೋದಿಲ್ಲ. ಸೊ ಹಾಲು ಕೂಡ ಬೆಳಗ್ಗೆ ಬಿಸಿ ಮಾಡಿದವರು, ನಾನು ಕುಡ್ದೇ ಇರಲಿಲ್ಲ. ಹಾಗಾಗಿ ವೇಸ್ಟ್ ಮಾಡಬಾರ್ದಲ್ವ. ಸೊ ಹಂಗಾಗಿ ಇವಾಗ ಹೋಗ್ತಾ ಕುಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಕುಡ್ಕೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಹೋಗ್ತಾ ನಾನು ಆ್ಯಕ್ಚುಲಿ ಟಾಪ್ ಚೇಂಜ್ ಮಾಡಿಕೊಂಡೆ. ಅದ್ಯಾಕೋ ಟಾಪ್ ನನಗೆ ಕಂಫರ್ಟಬಲ್ ಅನ್ನಿಸ್ಲಿಲ್ಲ, ಆ ಡ್ರೆಸ್ಸಿಗೆ ಮ್ಯಾಚ್ ಅನ್ನಿಸ್ತಾ ಇರಲಿಲ್ಲ ಬ್ಲ್ಯಾಕ್ ಕಲರ್ಗೆ. ಸೊ ಇರಲಿ, ಬೇರೆ ತ ಈ ಥರ ಹಾಕೊಳ್ಳೋಣ ಅಂದ್ಕೊಂಡು ಹಾಕ್ಕೊಂಡೆ. ಮತ್ತು ಕೊನೆಗೆ ನಾನು ಆಟೋದಲ್ಲಿ ಹೋಗ್ತಾ ಹೋಗ್ತಾ ಸೊ ಟಿ ಟಿಯಲ್ಲಿ ನಮಗೆ ಕರ್ಕೊಂಡು ಹೋಗಿದ್ರು ಅವರು.
ಅದಕ್ಕೆ ಅದಕ್ಕೆ ಆ ರೂಟೇ ಇಳಿಬೇಕು, ಬರೀ ಅದೇ ರೂಟ್ ಇಳಿದ್ಬಿಟ್ರೆ ಏನ್ ಬೇಕಾ ಮೊನ್ನೆ ಇರ
ಆಮೇಲೆ ಒಂದು ಫೋರ್ ಓ ಕ್ಲಾಕಿಗೆ ಆವಾಗ ನಮಗೆ ಗಾಡಿ ನಿಲ್ಲಿಸ್ಬಿಟ್ಟು ಟೀ ಕೊಡಿಸಿದ್ರು. ಟೀ ಕುಡಿತಾ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಮರ್ತೋಗ್ಬಿಟ್ಟಿದೆ ನಾನು ವ್ಲಾಗ್ ಮಾಡ್ತಾ ಇದ್ದೆ ಅಂತ. ಫೈನಲಿ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಬೇಕಲ್ವಾ. ಓಕೆ, ನಾನು ಮನೆಯಿಂದ ವ್ಲಾಗ್ ಮಾಡಿದ್ದು, ಅಲ್ಲಿಂದ ವ್ಲಾಗ್ ಮಾಡಬೇಕು ಅಂತಲೇ ಮರ್ತೋಗ್ಬಿಟ್ಟಿದೆ. ಹಂಗಾಗಿ ಸಾರಿ ಫ್ರೆಂಡ್ಸ್. ಅದು ಟಿ ಟಿಲಿ ಹತ್ಕೊಂಡು ನಾವು ಆಲ್ರೆಡಿ ಜರ್ನಿ ಮಾಡ್ತಾ ಮಾಡ್ತಾ ಲಾಸ್ಟ್ ಎಂಡಿಂಗಲ್ಲಿ ಟೀ ನಿಲ್ಲಿಸಿದ್ರು. ಸೊ ಟೀ ಕುಡಿತಾ ಸೊ ಎಲ್ಲರನ್ನ ಮಾತಾಡಿಸ್ತಾ ಇದ್ವಿ.
ಮೇಡಮ್, ಆ ಪಾವಗಡ ಮಂಜು ಅವ್ರಿಗೆ ಹೇಳಿದ ಏನಕ್ಕೆ ಅಂದ್ರೆ
ಪ್ಲಾನ್ ಆದ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಟೋಟಲ್ ಸೆಟ್ ಅವ್ರದೇ, ಇನ್ಸ್ಟ್ರೂಮೆಂಟ್ಸ್, ಪ್ಯಾಕೇಜ್, ಜವಾಬ್ದಾರಿ ಕಮ್ಮಿ ಆಗುತ್ತೆ.
ಪ್ಯಾಕೇಜ್.
ಇಲ್ಲಿ ಇಡಕ್ಕೆ ಕುಡಿದು ತಗೋತೀನಿ.
ಸರ್ ನೋಡಿ, ನಿಮ್ದು ಇಷ್ಟು ಅಮೌಂಟ್ ಬನ್ನಿ ತಗೊಂಡೋಗಿ.
ಹಾಂ, ಕುಡಿ, ಆಮೇಲೆ ತಗೊಳ್ಳೋಣ. ಹ್ಞೂ.
ತೊಳಿ ಅಕ್ಕ. ಅಲ್ಲೇ ಇದ್ದೀರಾ ಕಾವ್ಯ? ಪ್ರೋಗ್ರಾಮ್ಸು ಪರವಾಗಿಲ್ಲ, ಆಶ್ರಮದಲ್ಲಿ ಎರಡು ಮಾಡಿದ್ದಷ್ಟೇ. ಅದಾದ್ಮೇಲೆ ಆಮೇಲೆ ಹಿಂದೆ.
ಮಾಡ್ಬಿಟ್ಟಿದ್ಯಮ್ಮ. ಗಿಡನೂ ತಂದಿಲ್ಲ.
ಹಾಕ್ಬಿಟ್ಟಿದ್ದೀರಲ್ಲ ಗಿರಿ.
ಯಾವ ಬಾಡಿಗೆ ಇದು ಏನೋ ಕಟ್ಟಂಗಿಲ್ಲ, ಒಂದ್ ಸ್ವಂತ ಮನೆ ಅಂತ ಆಯ್ತಾ?
ಬಾರಮ್ಮ, ಅಚ್ಚುಕಟ್ಟಾಗಿ ನೆಮ್ಮದಿ ಜೀವನ, ಖರ್ಚು ಕಮ್ಮಿ.
ಪಾನಿಪುರಿ ತಿನ್ಕೊಂಡ್ ಚೆನ್ನಾಗಿದ್ದೆ ತಂದು ನಮ್ಮ ರಾಜು ಇಲ್ಲ ಹಾಕ್ಬಿಟ್ಟು.
ನಮ್ಮ ಅಮ್ಮಂಗೆ ಅದೇ ಹೇಳೋದು, ಆ, ಬಾರಮ್ಮ ಇಲ್ಲಿ ಊರಲ್ಲಿ ಒಂದ್ ಮನೆ ಕಟ್ಬಿಡ್ರಿ, ಇಲ್ಲೇ ಬಿಡು ಅಂದ್ರೆ, ಓ ನೀವು ಗೋಬಿ ಮಂಚೂರಿಯನ್ ತಿನ್ಕೊಂಡಿದ್ ಬಿಡ್ರಿ, ಪಾನಿಪುರಿ ತಿನ್ಕೊಂಡು ನಾನು ಊರಲ್ಲಿ ಒಬ್ಳೆ ಆಡ್ತೀನಿ.
ಹಾ ಹಾ ಮತ್ತೆ.
ರೆಸಾರ್ಟ್ ಹೋಗಿದ್ವಿ, ಅಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮಾಡಿ ಆ ಬ್ಲೀಚಿಂಗ್ ಬ್ಲ್ಯಾಕ್ ಆಗ್ಬಿಟ್ಟಿದ್ದಾಳೆ. ಅದಕ್ಕೆ ಒಂಚೂರು.
ಅಕ್ಕ ಎತ್ಕೊಂಡು ಹೋಗೋಣವಾ? ಫ್ರೆಂಡ್ಸ್, ಅವ್ರದ್ದು ಹೊಲ ಗದ್ದೆ ಎಲ್ಲ ಸ್ವಲ್ಪ ತೋರಿಸ್ಕೊಂಡು ಆಮೇಲೆ ಕೊನೆಗೆ ನಮಗೆ ಸ್ಪಾಟಿಗೆ ತಗೊಂಬಂದುಬಿಟ್ರು. ಸೊ ಮೇಕಪ್ ಎಲ್ಲ ಮಾಡ್ಕೊಳ್ತಾ ಇದ್ವಿ. ಸೊ ಟೈಮ್ ಕೂಡ ಆಗಿತ್ತು ಆಲ್ರೆಡಿ. ಸೊ ಬೇಗ ಬೇಗ ಮೇಕಪ್ ಮಾಡ್ಕೊಳ್ಳಿ, ಬೇಗ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದರು. ಹಾಗಾಗಿ ನಾವು ಕೂಡ ಬೇಗ ಬೇಗ ರೆಡಿ ಆಗ್ತಾಯಿದ್ವಿ. ಕೊನೆಗೆ ನಾವು ಹೊರಗಡೆ ಸ್ವಲ್ಪ ನೋಡೋಣ, ವಾಶ್ರೂಮ್ಗೆಲ್ಲ ಹೋಗೋಣ ಅಂತ ಇಲ್ಲಿ ಬಂದ್ವಿ. ಸೊ ನೇಚರ್ ತುಂಬಾ ಚೆನ್ನಾಗಿತ್ತು.
ಹ್ಮ್ ಒಂದ್ ಎತ್ಕೊಂಡು ಹೋಗ್ಬಿಡ್ತೀನಿ.
ಸೊ ಬೇಗ ರೆಡಿ ಆಗಬೇಕಾಗಿತ್ತು. ಹಂಗಾಗಿ ನಾವು ಕೂಡ ಬೇಗ ಹೋಗಿ ಬೇಗ ರೆಡಿ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಸೊ ಅಲ್ಲಿಂದ ನಾವು ಬಿಟ್ಟಿದ್ದೆ ಲೇಟ್ ಅಂತ ಹೇಳ್ಬೋದು.
ಅದಾದ್ರೆ ತುಂಬಾ ಕಷ್ಟ ಅಕ್ಕ.
ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಬಂದು ರೀಚ್ ಆಗೋಕ್ಕೆ. ಸೊ ಟೀ ಕಾಫಿ ಎಲ್ಲ ಕುಡ್ಕೊಂಡು ಬಂದು ನಾವು ಮೇಕಪ್ ಮಾಡ್ಕೊಳ್ತಾ ಇದ್ವಿ. ಅವ್ರಿಗೆ ಹೇಳಿದ್ವಿ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಂದು ಕೊಡಿ ತಿನ್ನೋಕ್ಕೆ ಅಂತ. ಹಾಗಾಗಿ ಅವರು ಇಲ್ಲ ನಾವು ತೊಗೊಂಬರ್ತೀವಿ, ನೀವು ಫಸ್ಟ್ ಮೇಕಪ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಫಸ್ಟ್ ಮೇಕಪ್ ಮಾಡ್ಕೊಳ್ಳೋಣ, ಆಮೇಲೆ ಅವ್ರು ತಂದು ಕೊಡ್ತಾರೆ ಅಂತ ಅಂದ್ಕೊಂಡು. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಇವತ್ತು ಈ ಊರಲ್ಲಿ ಶೋ ಇಟ್ಕೊಂಡಿದ್ರು. ಸೊ ಫಸ್ಟ್ ಸಾಂಗ್ ನಂದೇ ಇತ್ತು. ಹಂಗಾಗಿ ನಾನು ಫಸ್ಟ್ ಬೇಗ ಬೇಗ ರೆಡಿ ಆಗೋಣ ಅನ್ಕೋತಿದ್ದೆ. ಆಲ್ರೆಡಿ ಸ್ಟಾರ್ಟ್ ಮಾಡ್ತೀವಿ ಸ್ಟಾರ್ಟ್ ಮಾಡ್ತೀವಿ ಅಂತ ಬೇರೆ ಎದುರಿಸ್ತಾಯಿದ್ರು. ಇಲ್ಲ ನಾನು ಬೇಗ ಬೇಗ ರೆಡಿ ಆಗೋಣ ಅಂತ ಫಸ್ಟ್ ನನಗೆ ಅಂದ್ಕೊಂಡೆ, ಇಲ್ಲ ಫಸ್ಟ್ ಕಾ ಸಿಂಪಲ್ಲಾಗಿ ಸ್ವಲ್ಪನಾದರೂ ರೆಡಿ ಆಗಿಬಿಟ್ರೆ ಸ್ವಲ್ಪ ಸ್ಟೇಜಿಗೆ ಹೋಗೋಕ್ಕೆ ನಮಗೆ ಧೈರ್ಯ ಅಂತ ಹೇಳ್ಬೋದು. ಸೊ ಈ ಕೃಷ್ಣ ಜನ್ಮಾಷ್ಟಮಿಗೆ ಅಂತಲೇ ಅವರು ಶೋ ಇಟ್ಕೊಂಡಿದ್ರು ಫ್ರೆಂಡ್ಸ್. ಹಂಗಾಗಿ ನಾವು ಹೋಗಿದ್ವಿ. ಅದು ಬೆಂಗಳೂರಿಂದ ಒಂದು ಫೋರ್ಟಿ ಕಿಲೋಮೀಟರ್ಸ್ ಏನೋ ಆಗುತ್ತೆ ಅಂದ್ಕೊಳ್ಬೋದು, ಒಂದು ತರ್ಟಿ ಆರ್ ಫೋರ್ಟಿ ಅಷ್ಟೇ. ತುಂಬ ಹತ್ರನೇ ಇತ್ತು, ತುಂಬ ಲಾಂಗ್ ಏನಿರಲಿಲ್ಲ. ಸೊ ನಾನು ಯಾವಾಗಲೂ ಮೇಕಪ್ನ ಸಿಂಪಲಾಗೇ ಮಾಡ್ಕೊಳ್ಳೋದು. ನಾನು ಸ್ವಲ್ಪ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿಬಿಟ್ಟು ಒಂದು ಸ್ಟಿಕ್ ಅಪ್ಲೈ ಮಾಡ್ತಾಯಿದ್ದೀನಿ, ಪ್ಯಾನ್ ಸ್ಟಿಕ್ಕು. ಸೊ ಸಿಂಪಲಾಗಿ ಪ್ಯಾನ್ ಸ್ಟಿಕ್ ಅಪ್ಲೈ ಮಾಡಿ ಅದ್ರ ಮೇಲೆ ಸ್ವಲ್ಪ ಪೌಡರ್ ಎಲ್ಲ ಅಪ್ಲೈ ಮಾಡ್ಕೋತೀನಿ ನಾನು. ಸೊ ನಾನು ಯಾವಾಗಲೂ ಎಲ್ಲೋ ಸ್ಟಿಕ್ ಸ್ವಲ್ಪ ಅಪ್ಲೈ ಮಾಡ್ತೀನಿ, ಯಾಕಂದರೆ ಸ್ವಲ್ಪ ಬ್ರೈಟ್ ಆಗಿರಲಿ ಮೇಕಪ್ಪು ಅಂತ. ಸೊ ಫೈನಲಿ ಮೇಕಪ್ ಎಲ್ಲ ಆಯಿತು. ಫಸ್ಟ್ ಸಾಂಗಿಗೆ ಅಂತ ರೆಡಿ ಆಗಿದ್ದೆ. ಸೊ ಸಾಂಗ್ ಬಂದು ಅವರೇ ಯಾವುದಾದ್ರೂ ಯಾವುದೇ ಹೇಳ್ತಾರೋ ಅದು ಹೋಗ್ತೀವಿ, ಅದೇ ಇದೆ ಅಂತೇನಿಲ್ಲ. ಫಸ್ಟ್ ಸಾಂಗ್ ಮುಗಿಸ್ಕೊಬಂದು ಇದು ಮತ್ತೆ ಸೆಕೆಂಡ್ ಸಾಂಗಿಗೆ ಅಂತ ನಾನು ರೆಡಿ ಆಗಿದ್ದು. ಯಾವುದೋ ರಿಮಿಕ್ಸ್ ಸಾಂಗ್ ಅಂತ ಹೇಳಿದರು, ಹಂಗಾಗಿ ರಿಮಿಕ್ಸ್ ಸಾಂಗಿಗೆ ಅಂತ ನಾನು ರೆಡಿ ಆಗಿದ್ದೆ. ಕೊನೆಗೆ ಫೈನಲ್ ಆಗಿ ನನಗೆ ಒಂದು ಸಾಂಗ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ನೋಡಿದ್ರಲ್ಲ, ಸೊ ನಾನು ಈ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮತ್ತೆ ಮನೆಗೆ ಹೋಗೋದು ಮಧ್ಯರಾತ್ರಿ ಆಗುತ್ತೆ. ಸೊ ಮತ್ತೆ ಕಂಟಿನ್ಯೂಟಿ ಮಾಡೋದು ಬೇಡ ಅಂತ ನಾನು ಈ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ತಗೋತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ಸೀಸನ್ ಯಾರು ಒಪ್ಕೊಂಡ್ರಿ?
ಸೊ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಇನ್ನೂ ನನ್ನ ಬಗ್ಗೆ ಅಥವಾ ನನ್ನ ವ್ಲಾಗ್ಗಳಲ್ಲಿ ಹೆಚ್ಚಿನ ಮಾಹಿತಿಗಳನ್ನ ನಿಮಗೆ ನೀಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಪರವಾಗಿಲ್ವಾ? ಪ್ರೋಗ್ರಾಮ್ ಸಿಗುತ್ತಾ? ಸಿಗ್ತಾ ಇದೆಯಾ?
ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನನಗೂ ಕೂಡ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ವೀಡಿಯೋ ಮಾಡಬೇಕು ಅಂತ ನನಗೂ ಅನಿಸುತ್ತೆ ಫ್ರೆಂಡ್ಸ್, ಆಯಿತಾ? ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thank you, bye.